Site for sale, RT Nagar, Mysuru, Dattagalli, MUDA approved layout with 80% bank loan available. So ತುಂಬ ಡೆವಲಪ್ಡ್ ಏರಿಯಾ. ನೀವೇ ನೋಡ್ತಾ ಇದ್ದೀರಲ್ಲ, ಸುತ್ತಲೂ ಡೆವಲಪ್ ಆಗಿದೆ ಲೇಔಟು. ನೋಡಿ, ಎಷ್ಟು ಚೆನ್ನಾಗಿ ಡೆವಲಪ್ ಆಗಿದೆ ಸುತ್ತಲೂ, full developed, 80% bank loan available. Dattagalli, RT Nagar attached, MUDA approved, 80% bank loan, near by Dattagalli. ನೋಡಿ, fully developed area, east facing, 25 into 30 measurement ಇದೆ. ಸುತ್ತಲೂ ಮನೆಗಳಾಗಿದೆ. ಈ ಇದ್ರಲ್ಲಿ ಮಾತ್ರ ಖಾಲಿ ಇದೆ ಅಷ್ಟೇ. ತುಂಬ ಚೆನ್ನಾಗಿದೆ. ರೋಡ್ ಬಂದು ಕಾಂಕ್ರೀಟ್ ರೋಡು, ಅಂಡರ್ಗ್ರೌಂಡ್ ಕೇಬಲ್ಲು ಇದೆ, ವಿತ್ ಮೇಲ್ಗಡೆನೂ ಇದೆ. ಸೊ ಇದೇ ಥರ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಲೇಔಟ್ ಮಾತ್ರ ತುಂಬ ಚೆನ್ನಾಗಿದೆ. ಇದೇ ಥರ ಹೊಸ ಹೊಸ ವೀಡಿಯೋಗೆ ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಲೇಔಟ್ ಮಾತ್ರ ತುಂಬ ಚೆನ್ನಾಗಿದೆ. ನೋಡಿ, ಎಲ್ಲ A to Z ಎಲ್ಲ ಆಗಿದೆ. ಎಲೆಕ್ಟ್ರಿಸಿಟಿ, UGD, water line ಎಲ್ಲ, ಸುತ್ತಲೂ ಮನೆಗಳಾಗಿದೆ. ನೋಡಿ, ತುಂಬ ಚೆನ್ನಾಗಿದೆ ಸೈಟು. ನೀವೇ ನೋಡ್ತಾ ಇದ್ದೀರಲ್ಲ, ಇದೇ ಸೈಟ್ ಆ್ಯಕ್ಚುಲಿ. ಲೇಔಟ್ ಮಾತ್ರ ಫುಲ್ಲಿ ಡೆವಲಪ್ಡ್ ಏರಿಯಾ. Aditya circle just 100 metre, 200 metre ಆಗುತ್ತೆ ಅಷ್ಟೇ. ನೋಡಿ, UGD line ಎಲ್ಲ ಆಗಿದೆ. ನೋಡಿ, ಸುತ್ತಲೂ ಮನೆಗಳಾಗಿದೆಯಲ್ಲ. ನೋಡಿ, ಈಸ್ಟ್ ಫೇಸಿಂಗ್ ಬರುತ್ತೆ ಸೈಟು, 25 into 30. ದಯವಿಟ್ಟು ನನ್ನ ಚಾನಲ್ ಯಾರೂ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಹೊಸ ಹೊಸ ವೀಡಿಯೋಗಳು ತರ್ತಾ ಇರ್ತೀನಿ. ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ನೋಡಿ, ಸುತ್ತಲೂ ಎಲ್ಲ ಎಲೆಕ್ಟ್ರಿಸಿಟಿ ಆಗಿದೆ, A to Z ಎಲ್ಲ ವರ್ಕ್ ಆಗಿದೆ. ಜಸ್ಟ್ ನೀವು ಮನೆ ಕಟ್ಟಿ ವಾಸ ಇರೋದಷ್ಟೇ. ತುಂಬ ಚೆನ್ನಾಗಿದೆ. ರೆಡ್ ಸಾಯಿಲ್ಲು, ಮಣ್ಣು ತುಂಬ ಗಟ್ಟಿ ಇದೆ. ಸುತ್ತಲೂ ಕಾಂಪೌಂಡ್ ಹಾಕಿದ್ದಾರೆ. ಸೈಟ್ ಮಾತ್ರ ತುಂಬ ಚೆನ್ನಾಗಿ, ಚಿಕ್ಕ ಲೇಔಟ್ ಆ್ಯಕ್ಚುಲಿ ಇದು, ಮೂಡ ಅಪ್ರೂವ್ಡ್ ಲೇಔಟು. ಇದೇ ಥರ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ದಯವಿಟ್ಟು. ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರು ಸೈಟ್ ತಗೋತಾರೆ ಅವ್ರಿಗೆ ವಿಡಿಯೋ ಶೇರ್ ಮಾಡಿ. ನಿಮ್ಮಿಂದ ಹೆಲ್ಪ್ ಆಗುತ್ತೆ, ಪ್ಲಸ್ ನನಗೂ ಹೆಲ್ಪ್ ಆಗುತ್ತೆ. ಇಲ್ಲಿ ನಂಬರ್ ಕಾಣ್ತಿದೆಯಲ್ಲ, ಆ ನಂಬರ್ಗೆ ದಯವಿಟ್ಟು ಕಾಲ್ ಮಾಡಿ, any enquiry. Thank you for watching my video. Thank you, bye.